ಮಂಗಳೂರಿನ ಹೆಸರಾಂತ ಆಸ್ಪತ್ರೆ ತುರ್ತು ಚಿಕಿತ್ಸೆಗೆ ಹೆಸರುವಾಸಿಯಾಗಿದ್ದು, ಇದೀಗ ಅಲ್ಲಿ ರಾತ್ರಿ ಪಾಳಯದಲ್ಲಿ ದುಡಿಯುವ ವೈದ್ಯರು ಕಂಠಪೂರ್ತಿ ಕುಡಿದು ತುರ್ತು ನಿಗಾ ಕೊಠಡಿಯೊಳಗೆ ಕಾರ್ಯನಿರ್ವಹಿಸುತ್ತಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ಬಗ್ಗೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದೆ.
ಕಂಟಕ ಹೀಗೆಲ್ಲ ಇರುವುದು ಒಂದು ಹಾಸ್ಪಿಟಲ್ ಅಲ್ಲಿ ಹೀಗಿರುವುದಾ? ಡಾಕ್ಟರ್ ಅವರು, ಮೇಡಮ್ ಅವರು ಡಾಕ್ಟ್ರಾ?
ಎಲ್ಲಿದ್ದಾರೆ? ಕರೀರಿ, ಕರೀರಿ ಅವರಿಗೆ. ಐ ಸಿ ಯು ಕುಡ್ದವನನ್ನು ನೀವು ಬಿಡ್ತಾ ಇದ್ದೀರಿ, ಇಷ್ಟು ಕೆಸರಲ್ಲಿದ್ದವನಿಗೆ.
ನೀವು ಸೆಕ್ಯೂರಿಟಿ ಅಲ್ಲ, ನೋಡ್ಲಿಕ್ಕಿಲ್ವಾ?
ಬಾಕಿಯವರೆಲ್ಲ ಕಾನೂನು ಕಾಯ್ದೆ ಮಾಡ್ತೀರಿ, ಇದ್ಯಾಕೆ?
ಇಲ್ಲಿ ಏನಾದರೂ ಸ್ವಲ್ಪ ಮಾತನಾಡಿದ್ರೆ ಪೊಲೀಸ್ ಕರಿತೀರಿ, ಡಿಸ್ಕೌಂಟ್ ಕೇಳಿದ್ರೆ ಅದಕ್ಕೆ ಮಾತಾಡ್ಲಿಕ್ಕೆ ಜನ ಇಲ್ಲ. ಈಗ ಗೊತ್ತಾಯ್ತು ಹಾಸ್ಪಿಟಲ್ಗೆ ರೆಸ್ಪಾನ್ಸ್ ಇಲ್ಲ ಅಂತ, ಈಗ ಗೊತ್ತಾಯ್ತು. ಇದು ಡಾಕ್ಟ್ರು ಕುಡಿದು ಬಿದ್ದು ಬರ್ಬೋದು ಇಲ್ಲಿ.
ಎಲ್ಲಿದ್ದಾರೆ ಸೆಕ್ರೆಟರಿ?
ಎಲ್ಲಿದ್ದಾರೆ ಅವರು? ಡಾಕ್ಟರ್ ಎಲ್ಲಿದ್ದಾರೆ? ಕರೆಸಿ, ಇಲ್ಲದ್ರೆ ನಾವು ಪೊಲೀಸ್ ಫೋನ್ ಮಾಡ್ಬೇಕಾ? ನಮ್ಗೆ ಗೊತ್ತಿಲ್ಲ ಅದು ಯಾರದು ಡಾಕ್ಟರ್, ಯಾರದು ನಮ್ಗೆ ಗೊತ್ತಿಲ್ಲ. ಯಾರದು ಸೆಕ್ಯೂರಿಟಿ ನಿಮಗೆ ಗೊತ್ತುಂಟ ಅವ್ರು ಯಾರದು? ಯಾರು ಡಾಕ್ಟ್ರಾ?
ಪಿ ಜಿಯಾ
ಪಿ ಜಿಯಾ ಡಾಕ್ಟ್ರಾ? ಹೌದಾ?
ಡಾಕ್ಟರ್ ಅಂದ್ರೆ ಸ್ಟೂಡೆಂಟ್.
ಹಾ, ಸ್ಟೂಡೆಂಟ್. ಇಲ್ಲಿ ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ? ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ? ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ ಅವರು? ಹಾ, ಹೌದಾ? ಹೇಳಿ ನೀವು, ನೀವಲ್ಲ ಜವಾಬ್ದಾರಿ ಇರೋದು.
ಎಂತರಿ ನಿಮಗೆ ಗೊತ್ತಿಲ್ಲ?
ಹಾಗೆ ಒಟ್ಟಾರೆ ಬರ್ಬೋದಾ? ಒಟ್ಟಾರೆ ಬರ್ಬೋದಾ?
ಬಿಲ್ಲಿ ಬಿಲ್ಲಿ ವಿಷಯ ನೀವಲ್ಲ ಮಾತಾಡಿದ್ದು, ಬಿಲ್ಲಿ ವಿಷಯ ನೀವಲ್ಲ ಮಾತಾಡಿದ್ದು. ಬನ್ನಿ ಬನ್ನಿ ಬಸ್ ಬನ್ನಿ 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 ಬನ್ನಿ
ನೀವು ಡಾಕ್ಟ್ರಾ? ನೀವು ಡಾಕ್ಟ್ರಾ? ಏನು ಹೆಸರೇನು ನಿಮ್ಮದು?
ಸ್ಟಿಕ್ಕರ್.
ಹಾ, ಶ್ರೀಕಾಂತ್.
ಸರಿ, ಹೋಗಿ ಹೋಗಿ.
ಕೆಸರು
ಯಾವ ಡಿಪಾರ್ಟ್ಮೆಂಟಲ್ಲಿ ನೋಡಿ? ಏಜ್ ಹಾಸ್ಪಿಟಲ್ಲಿ.
I C ಒಳಗೆ ಅದು ಕುಡ್ದು ಮೂ ಮೂಕು ಮೂಕು
ಇಲ್ಲಿ ಒಂದು ಪೇಷಂಟ್ ಬಂದರೆ ಒಂದು ಡಿಸ್ಕೌಂಟ್ ಮಾಡಲಿಕ್ಕೆ ಕೇಳಿದರೆ ಮಂಗಳೂರಲ್ಲಿ ಎಲ್ಲಿ ಇಲ್ಲ.
ಔಟ್ ಸೈಡ್
ಒಂದು ರೂಪಾಯಿ ರಾತ್ರಿ ಹೊತ್ತು.
ನಮ್ಮ ಕಾಟ್ರಿ
ಬನ್ನಿ ಬನ್ನಿ.
ಎಲ್ಲಿಗೆ ಬಂದಿದ್ದು ನೀವು?
ನೋಡಿ, ಎಲ್ಲಿ ಕುಡ್ದು ಕೆಳಗೆ ಬಿದ್ದು ಇಡೀ ಕೆಸರಿದ್ದಾರೆ.
ಹಲೋ,
ಇದು I C room ನೋಡಿ, ಎ ಜೆ ಐಸ್ ರೂಮ್, ಇದು ಸೆಕ್ಯೂರಿಟಿ ಏಜ್ ಇದು.
ಎಲ್ಲಿಗೆ ಬಂದಿದ್ದೀರಿ? ಹಾ,
ಇದೆಲ್ಲ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ. ಇಲ್ಲಿ ಕುಡ್ದು ಫುಲ್ಲು ಟೈಟಾಗಿ
ನಿಮ್ಮ ಕಾರಲ್ಲಿ ನೀವು hostel hostel
O P D O P D ಏಜೆಯಲ್ಲಿ.
ಎ ಜೆಯಲ್ಲಿ
ಹಾಸ್ಟೆಲ್ ಉಂಟಾ? ಹಾಸ್ಟೆಲ್ ಉಂಟಾ?
ನೋಡಿ. ಇದು ಡಾಕ್ಟರ್. ಹಲೋ ಹಲೋ ಬೈ, ನೀವು ಡಾಕ್ಟ್ರಾ?
ಹೋಗಿ ಕಾರಲ್ಲಿ ಕೂತ್ಕೊಳ್ಳಿ, ಹೋಗಿ
ಡಾಕ್ಟ್ರಾ? ಎಲ್ಲಿದು? ಎ- ಎಲ್ಲಿದು ಡಾಕ್ಟ್ರು?
ಕಾರಲ್ಲಿ ಕೂತ್ಕೊಳ್ಳಿ, ಹೋಗಿ ಕಾರಲ್ಲಿ ಕೂತ್ಕೊಳ್ಳಿ.
ಎ ಜೆ ಎಲ್ಲಿದು?
ಎಲ್ಲಿದೆ?
ಎಲ್ಲಿ ಹೆಸರಂತ ಹಾಸ್ಪಿಟಲ್ದು?
ನಿಮ್ಮ ಕಾರ್ ಉಂಟಲ್ಲ, ಹೋಗಿ ಕಾರ್ಗೆ ಹೋಗಿ. ನಿಮ್ಮ ಕಾರ್ಗೆ ಹೋಗಿ ಅಣ್ಣ, ನೀವು ಕಾರ್ ಹೋಗಿ, ನಿಮ್ಮ ಕಾರ್ಗೆ ಹೋಗಿ, ನಿಮ್ಮ ಕಾರ್ ಉಂಟಲ್ಲ ಅಲ್ಲಿ, ಕಾರ್ಗೆ ಹೋಗಿ.
ನೀವು ಡಾಕ್ಟ್ರದ್ದು ಹೆಸರು ನೋಡಿ. ಕೆಸರು ಇಡೀ ಕುಡಿದು ಫುಲ್ಲು ಕುಡಿದು ಬಂದಿದ್ದಾರೆ.
ಡಿಸ್ಕೌಂಟ್.